Hi dear.
ಏನ್ ಡಾರ್ಲಿಂಗ್, ನಿನ್ ಯಾತ್ರೆ ಗೀತ್ರೆ ಎಲ್ಲ ಮುಗೀತಾ?
ಸೌತ್ ಇಂಡಿಯಾ ಪೂರ್ತಿ ಸುತ್ತಾಡ್ಕೊಂಡು ಬಂದಿರ್ಬೇಕು.
ಹಾ, ಬಸ್ನವನಿಗೆ ಸುಮ್ಮನೆ ನಾ ದುಡ್ಡು ಕೊಟ್ಟಿರೋದು. ಕ್ಷೇಮವಾಗಿ ಹೋಗಿ ಲಾಭವಾಗಿ ಬಂದಿದ್ದೀನಿ.
ಹ್ಮ್
ಅಷ್ಟರಿ, ಇದೇನಿದು, ನಾನ್ 4 ದಿನ ಮನೇಲಿ ಇಲ್ದೇ ಇದ್ರೆ ಇಸ್ಪೆಟ್ ಆಡ್ತಾ ಇದ್ದೀರಲ್ಲ.
ಯಾವಾಗ ಬಂದ್ರಿ? ಪ್ರಯಾಣ ಎಲ್ಲ ಚೆನ್ನಾಗಿತ್ತಾ?
ತುಂಬಾ ಚೆನ್ನಾಗಿತ್ತು. ಯಾತ್ರೆಗೆ ಬಂದಿದ್ದವರೆಲ್ಲ ತುಂಬಾ ಒಳ್ಳೆಯವರು, ಒಂದಿನಾನು ಬೇಜಾರಾಗ್ಲಿಲ್ಲ.
ಹ್ಮ್ ಮಾತಾಡಕ್ ಬಸ್ ತುಂಬಾ ಜನ ಇದ್ರು ಅನ್ಸುತ್ತೆ, ಬೇಜಾರ್ ಹೇಗಾಗ್ಬೇಕು?
ಇವ್ರಿಗಂತೂ ಬೇಜಾರಾಗಲ್ಲ, ಪಾಪ ಬಸ್ಸಲ್ಲಿದ್ದವ್ರ ಗತಿ ಏನಾಯ್ತು?
ಅದು ನಿಜ ಅನ್ನು.
ಹೌದಪ್ಪ, ನನ್ ಮಾತು ಜಾಸ್ತಿ. ಆಡೋರು ಇರೋವಾಗ ಕೇಳೋರ್ಗೇನ್ ಸಂಕಟ ನೋಡು. ನಿಮ್ಗೆ ಇಷ್ಟ ಆದ್ರೆ ಕೇಳಿ, ಇಲ್ಲ ಆದ್ರೆ ಬಿಡ್ರಿ.
ಏ, ಯಾಕ್ರೋ ಸುಮ್ಮನೆ ಅವ್ರನ್ನ ಗೋಳೈಕೋತೀರಾ?
ಅಯ್ಯೋ ಅಜ್ಜಿ, ಇಷ್ಟಕ್ಕೆಲ್ಲ ಯಾಕೆ ಬೇಜಾರು ಮಾಡ್ಕೋತೀರಾ?
ಡಾರ್ಲಿಂಗ್, ಅಣ್ಣನ್ ಸ್ವಭಾವ ನಿಂಗೆ ಗೊತ್ತಲ್ಲ, ಅಷ್ಟಕ್ಕೆಲ್ಲ ಬೇಜಾರ್ ಮಾಡ್ಕೋತಾರ?
ಸರಿ, ಇವ್ರ ಜೊತೆಗೆ ಸತ್ಯನ ಇದ್ದಿದ್ರೆ ಅವನು ಒಂದ್ ಸ್ವಲ್ಪ ಮಾತಾಡಿರೋನು. ಎಲ್ಲೇ ಅವನು?
ಅಜ್ಜಿ
ಮುಂಡೆದ್ ಬಂದ್ಬಿಡ್ತು, 100 ವರ್ಷ ಆಯಸ್ಸು.
ಯಾಕೆ ಬಂದ್ರಿ?
ಏನಂದೆ?
ಯಾವಾಗ ಬಂದ್ರಿ ಅಂದೆ.
ಈಗ ತಾನೇ ಬಂದೆ.
ಬೆಳಗ್ಗೆ ಬೆಳಗ್ಗೆ ಬೆಕ್ಕ ಮುಖ ನೋಡಿದ್ದೆ, ಏನೋ ಗ್ರಾಚಾರ ಕಾದಿದೆ ಅನ್ಕೊಂಡೆ. ಅಜ್ಜಿ ಬಂದ್ಬಿಟ್ರಲ್ಲಪ್ಪ.
ಮಂಕ್ ಮುಂಡೆದೆ, ಬೆಳಗ್ಗೆ ಎದ್ದ ಬೆಕ್ಕು ನಿನ್ ಮುಖ ನೋಡ್ಬೇಕಾ? ಅದ್ ಬದುಕಿದೆಯೋ ಸತ್ತಿದ್ಯೋ ನೋಡು.
ಅಜ್ಜಿ, ಪ್ರಯಾಣ ಸುಖವಾಗಿತ್ತ?
ಆ ಹ್ಞೂ, ಸುಖವಾಗಿತ್ತು.
ದೇವ್ರ ಹತ್ರ ನನ್ನ ಬಗ್ಗೆ ಏನಾದ್ರು ಕೇಳಿದ್ರಾ?
ಅಯ್ಯೋ ಮಂಕು ಮುಂಡೆದೆ, ನಿನ್ ವಿಷಯ ಕೇಳ್ದೆ ಇರ್ತೀನ?
ಏನ್ ಕೇಳಿದ್ರಿ?
ಓಡೋಗಿದ್ಲಲ್ಲ ನಿನ್ನ ಹೆಂಡ್ತಿ, ಬೇಗ ಬರ್ಲಿ ಅಂತ ಕೇಳ್ದೆ, ಬಂದ?
ಅಜ್ಜಿ, ನನ್ನ ಹೆಂಡತಿ ಓಡೋಗಿಲ್ಲ, ತವ್ರ ಮನೆ ಹೋಗಿದ್ದಾಳೆ, ಬಂದ್ಬಿಡ್ತಾಳೆ.
ಆ ಹಾ, ಅಯ್ಯಯ್ಯ, ಬಂದ್ಬಿಡ್ತಾಳೆ ಬಂದ್ಬಿಡ್ತಾಳೆ. ಅದೆಲ್ಲ ತಗೊಂಡೋಗಿ ಒಳಗಡೆ ಇಡೋಗು.
ಆ ಬೆಕ್ಕು ಬದುಕಿದ್ರೆ ನನ್ನ ಗ್ರಾಚಾರ ಕಾಯಂ.
ಅದ್ ಹೋಗ್ಲಿ ಬಿಡಿ ಅಜ್ಜಿ, ದೇವ್ರ ದರ್ಶನ ಎಲ್ಲ ಹೇಗಾಯ್ತು?
ಹಾ, ತುಂಬಾ ಚೆನ್ನಾಗಾಯ್ತಪ್ಪ. ದೋಷ ಪರಿಹಾರ ಆಗ್ಲಿ ಅಂತ ದೇವ್ರಿಗೆ ಪೂಜೆ ಮಾಡಿ ಪ್ರಸಾದ ತಂದಿದ್ದೀನಿ. ಇನ್ಮೇಲೆ ನಮ್ಗೆಲ್ಲ ಒಳ್ಳೇದಾಗುತ್ತೆ. ನಿನಗೆ ಒಳ್ಳೆ ಹೆಣ್ಣು ಸಿಗುತ್ತೆ, ಇವನಿಗೆ ವ್ಯವಹಾರ ತಲೆಗೆ ಹೋಗ್ಲಿ ಅಂತ ಕೇಳ್ಕೊಂಡು ಬಂದಿದ್ದೀನಿ.
ಅಜ್ಜಿ, ನಿಂದ್ ಒಂದ್ ಆಸೆ ಅಂತೂ ಆ ದೇವ್ರು ಈಡೇರಿಸಿದಾನೆ. ನೀನು ಅಣ್ಣನ್ಗೆ ಮಾತ್ರ ಮದುವೆ ವಿಷಯದಲ್ಲಿ ಕೇಳ್ಕೊಂಬಂದೆ, ಆದ್ರೆ ಆ ದೇವ್ರು ನನ್ಗೊಂದ್ ಸೆಟಪ್ ಮಾಡ್ಬಿಟ್ಟ.
ಹಾ, ಏನು ನೋಡಿದ್ದೀರಾ?
ಇನ್ನೊಂದ್ ಸ್ವಲ್ಪ ದಿವಸ ಬಿಟ್ಟು ಬಂದಿದ್ರೆ ಮದುವೆನೂ ಮುಗ್ದು ಹೋಗಿರೋದು.
ಹುಡುಗಿ ನೋಡಾಯ್ತು, ಎಲ್ರೂ ಒಪ್ಕೊಂಡ್ಮೇಲೆ ಮದ್ವೆನೂ ಫಿಕ್ಸ್ ಮಾಡಿದೀವಿ.
ಹಾ, ನನಗ್ ತಿಳಿಸಿದ್ರೆ ನಾನು ಹುಡುಗಿರ್ ನೋಡ್ತಿದ್ನಲ್ಲ.
ಅಜ್ಜಿ, ನೀನ್ ಯಾತ್ರೆಗೆ ಹೋಗಿದ್ದೆ ಅಲ್ವಾ? ಹೇಗೆ ಅಂತ ತಿಳಿಸೋದು, ಅದು ಎಲ್ಲಿ ಅಂತ ತಿಳಿಸೋದು?
ಇಬ್ಬರ ಜಾತಕನೂ ಕೂಡಿ ಬಂತು, ಅದಕ್ಕೆ ಇಬ್ರಿಗೂ ಒಟ್ಟಿಗೆ ಮದುವೆ ಮಾಡ್ಬಿಡೋಣ ಅಂತ ಪ್ಲಾನ್ ಮಾಡಿದ್ವಿ.
ಹುಡುಗಿರು ಹೇಗಿದ್ದಾರೆ?
ಇಬ್ರು ಮಹಾಲಕ್ಷ್ಮಿ ತರ ಇದ್ದಾರೆ.
ಒಳ್ಳೆ ಶ್ರೀಮಂತರ ಮನೆಯವರ?
ಪರವಾಗಿಲ್ಲ, ತಕ್ಕ ಮಟ್ಟಿಗೆ ಇದ್ದಾರೆ. ಇಬ್ರು ಒಂದೇ ಮನೆಯವರೇ, ಅವರಿಬ್ರು ಅಕ್ಕ ತಂಗಿಯರು.
ಒಂದೇ ಮನೆಯಿಂದ ಅಕ್ಕ ತಂಗಿರ್ನ ಈ ಮನೆಗೆ ಸೊಸೆಯಾಗಿ ಮಾಡ್ಕೊಳ್ಳೋದ?
ಹೌದಜ್ಜಿ, ಆದ್ರೆ ಇಲ್ಲಿ ಒಂದು ಸಿಂಪಲ್ ಚೇಂಜು. ಅಣ್ಣನ್ಗೆ ತಂಗಿ ಬರ್ತಾಳೆ, ಈ ತಮ್ಮನ್ಗೆ ಅಕ್ಕ ಬರ್ತಾಳೆ.
ಎದ್ದೇಳಿ, ಸ್ನಾನ ಮಾಡಿ ಊಟ ಮಾಡೋಣಂತೆ.
ಓ,
ಅಜ್ಜಿ, ನೀವು ಬೇಕಾದ್ರೆ ಆಟ ಆಡಿ, ನಾನು ಬರ್ತೀನಿ.
ಬರ್ತೀವಿ ಅಜ್ಜಿ, ಅಮ್ಮ ಬರ್ತೀವಿ.
Hello brother.
Hello.
ಏನು ಆಫೀಸ್ಗೆ ಹೊರಟಿದ್ದ?
ಹೌದಪ್ಪ, ಯಾಕೆ ನೀನ್ ಬರಲ್ವಾ?
ಹಾ, ನಾನು ಬರ್ತೀನಿ, ಆದ್ರೆ ಅದಕ್ಕಿಂತ ಮುಂಚೆ ನೀನ್ ನನ್ನ ಜೊತೆ ಬರ್ಬೇಕು.
ನಿನ್ ಜೊತೆಗ?
ಎಸ್.
ಎಲ್ಲಿಗೆ?
ನಾವಿಬ್ರು ಮದ್ವೆ ಆಗ್ತಾ ಇದೀವಲ್ಲ, ಕಾವ್ಯಾಂಜಲಿ ಅವ್ರ ಮನೆಗೆ.
ಕಾವ್ಯ ಅವ್ರ ಮನೆಗ? ಇಲ್ಲ ಇಲ್ಲಪ್ಪ, ಬೇಡ, ನಾನು ಬರೋದಿಲ್ಲ.
ಅಯ್ಯೋ, ಏನ್ ಬ್ರದರ್ ನೀನು, ಮದ್ವೆ ಫಿಕ್ಸ್ ಆಗಿದೆ, ನಿಂಗೆ ಮುಂಚೆ ರೊಮ್ಯಾಂಟಿಕ್ ಸೆನ್ಸೇ ಇಲ್ವಾ? ನಾವು ಮದ್ವೆ ಆಗೋ ಹುಡುಗಿರ್ ಜೊತೆಗೆ ಸಿನಿಮಾನೋ ರೆಸ್ಟೋರೆಂಟೋ ಹೋಗ್ಬೇಕು, ಅವ್ರ ಮನ್ಸಿನ ಟೇಸ್ಟ್ ಏನು ಅಂತ ತಿಳ್ಕೋಬೇಕು ಅನ್ನೋ ಆಸೆ ಇಲ್ವಾ ನಿಂಗೆ?
ನನಗೂ ಆ ಥರ ಆಸೆನೂ ಇದೆ, ಆದ್ರೆ ಭಯ ಆಗತ್ತೆ. ಆಮೇಲೆ ಡ್ಯಾಡಿಗೆ ಏನಾದ್ರೂ ಗೊತ್ತಾದ್ರೆ?
ಅಯ್ಯೋ ಬ್ರದರ್, ಇಲ್ಲಿ ಕೇಳ್ ಬ್ರದರ್, ಅಲ್ಲ ಡ್ಯಾಡಿ ಏನ್ ನಮ್ಮನ್ನ
ಓ, ಮೆತ್ತಿಗೆ.
ಸಾರಿ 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 ಬ್ರದರ್, ಅಲ್ಲ ಡ್ಯಾಡಿ ಏನ್ ನಮ್ಮನ್ನ ಫಾಲೋ ಮಾಡ್ಕೊಂಡ್ ಬರ್ತಾರ? ಓಕೆ, ಒಂದ್ ವೇಳೆ ಹಾಗೆ ಬಂದ್ರು, ನೋಡಿದ್ರು, ಅವ್ರಿಗೆ ಗೊತ್ತಾದ್ರು, ಅವ್ರೇ ನಮ್ಮನ್ನ ಬೈಯಲ್ಲ. ಆಫ್ಟರ್ ಆಲ್ ನಾವು ಹೋಗ್ತಾ ಇರೋದು, ಇಲ್ಲಿ ಕೇಳು, ನಾವು ಹೋಗ್ತಾ ಇರೋದು ನಾಳೆ ನಾವು ಮದ್ವೆ ಆಗುವಂತ ಹುಡುಗಿ ಜೊತೆ ತಾನೇ?
ಅದೇನೋ ಸರಿ, ಅವ್ರ ಮನೆಯಲ್ಲಿ ಅವ್ರನ್ನ
ಯಾರನ್ನ?
ಅದೇ ಕಣೋ ಕಾವ್ಯ ಅಂಜಲಿನ ನಮ್ ಜೊತೆ ಕಳ್ಸೋದಕ್ಕೆ ಅವ್ರು ಒಪ್ಕೋತಾರ? ಅವರು ಒಪ್ಕೊಂಡ್ರು ಇವರು ನಮ್ ಜೊತೆಲಿ ಬರೋದಕ್ಕೆ ಒಪ್ತಾರ?
ಬ್ರದರ್ ಪ್ಲೀಸ್
ನಿಧಾನಕ್ಕೆ ಮಾತಾಡೋ.
ಪ್ಲೀಸ್ ಬ್ರದರ್, ಎಲ್ಲ ಡೌಟನ್ನು ಇಲ್ಲೇ ಕೇಳ್ಬೇಡ. ಒಂದ್ಸರಿ ಹೋಗಿ ಟ್ರೈ ಮಾಡೋದ್ರಲ್ಲಿ ತಪ್ಪು ಏನಿದೆ? ನೀನ್ ನಡಿ, ನೀನು ನಡಿ, ನೀನು ನಡಿ ಮತ್ತೆ.
ಓಕೆ ಓಕೆ, ಆಯ್ತು, ಬರ್ತೀನಿ.
ವರುಣ್ ಬಾ,
ಇನ್ನು ಏನ್ ಬ್ರದರ್ ನಿನ್ ಇನ್ನು ಏನ್ ಬ್ರದರ್ ನಿನ್ ಡೌಟು?
ನೋಡೋ, ಈಗ ನಾವಲ್ಲಿಗೆ ಹೋದ್ಮೇಲೆ ನಾನು ಅವ್ರ ಮನೆ ಒಳಗಡೆ ಬರೋದಿಲ್ಲ. ನೀನು ಹೋಗ್ಬಿಟ್ಟು ಅವ್ರಿಬ್ಬರನ್ನು ಕರ್ಕೊಂಡ್ಬಂದ್ಬಿಡು, ನಾನು ಹೊರಗಡೆ ಕಾಯ್ತಾ ಇರ್ತೀನಿ. ಓಕೆ?
ನಿಂತ್ಕೋ ನಿಂತ್ಕೋ, ಅಲ್ಲೇ ಇಲ್ಲಿ ಕೇಳು, ಯಾಕೆ ಅಂತ, ಯಾಕೆ ಅಂತ ಅಲ್ಲ, ಯಾಕೆ ನೀನ್ ಮಾತ್ರ ಡೀಸೆಂಟು ಅನ್ನಿಸ್ಕೊಂಡು ನಾನು ತರ್ಲೆ ನಾಚಿಕೆ ಇಲ್ದವನು ಅಂತ ಅನ್ನಿಸ್ಕೊಂಡ್ಲಿ ಅಂತನಾ?
ನಿಧಾನ ಕಣೋ.
ಅವೆಲ್ಲ ಆಗಲ್ಲಮ್ಮ, ನೀನು ಮನೆ ಒಳಗ್ ಬರ್ಲೇಬೇಕು.
ಆಯ್ತು, ಬರ್ತೀನಿ. ಆದ್ರೆ ಕರೆಯೋದು ಮಾತ್ರ ನೀನೇ.
ಓಕೆ, ನಾನೇ ಕರಿತೀನಿ, ನಡಿ.
ಅವ್ರ ಅಪ್ಪ ಅಮ್ಮನಿಗೆ ನಾವು ಅವ್ರನ್ನ ಎಲ್ಲಿ ಕರ್ಕೊಂಡು ಹೋಗ್ತೀವಿ ಅಂತ ಹೇಳ್ತೀಯಾ?
ಅಯ್ಯೋ, ಅದೇನ್ ದೊಡ್ಡ ಸಮಸ್ಯೆ ಅಲ್ಲ. ಈಗ ಯಾವ್ದಾದ್ರು ಒಂದು ದೇವಸ್ಥಾನಕ್ಕೋ ಅಥವಾ ಇನ್ನೆಲ್ಲ ಕರ್ಕೊಂಡು ಹೋಗ್ತೀವಿ ಅಂತ ಒಂದ್ ಸುಳ್ಳು ಹೇಳಿದ್ರೆ ಆಯ್ತಪ್ಪ.
ಸುಳ್ಳು ಹೇಳ್ಬೇಕಾ?
ಸುಳ್ಳಲ್ಲ, ನಿಜನೇ ನಿಜನೇ ಹೇಳೋಣಪ್ಪ. ದೇವಸ್ಥಾನಕ್ಕೆ ಅಂತ ನಿಜನೇ ಹೇಳಿ ನಿಜವಾಗ್ಲೂ ಕರ್ಕೊಂಡು ಹೋಗೋಣ, ಆಯ್ತಾ? ದಯವಿಟ್ಟು ನಡಿಯಪ್ಪ. ಅಯ್ಯ, ಅರೆ ಹಲೋ ಬ್ರದರ್, ಬಾಪ ಹೋಗೋಣ, ಇಳಿ ಕೆಳಗೆ.
ಬರ್ತೀನಿ.
ಅಯ್ಯ ಬಾ.
ಇದು ನನಗೆ ಯಾಕೋ ಭಯ ಆಗ್ತಿದೆ ಕಣೋ.
ಭಯನಾ? ಯಾಕೆ ಭಯ? ನಾನಿಲ್ವಾ?
ಅದಕ್ಕೆ ಭಯ.
ಹ.
ಅಪ್ಪನಿಗೆ ಗೊತ್ತಾದ್ರೆ ಭಯ ಅಲ್ವಾ? ಮದ್ವೆಗೆ ಮುಂಚೆ ಹೀಗೆಲ್ಲ ಸುತ್ತಾಡೋದು ಯಾರಾದ್ರೂ ಒಪ್ತಾರೇನೋ?
ಸುತ್ತಾಡ್ತೀವಿ ಅಂತ ಹೇಳೋದ್ ಬೇಡಪ್ಪ, ಕೂತ್ಕೊಂಡು ಮಾತಾಡ್ತೀವಿ ಅಂತ ಹೇಳೋಣ, ಆಯ್ತಾ?
ಅವ್ರು ಒಪ್ತಾರ? ಅದೇ ಅವರು ಅಂತಂದ್ರೆ ಡ್ಯಾಡಿ ಅಲ್ಲ, ಅವ್ರು ಒಪ್ತಾರ ಅಂತ.
ಅವರು ಇವರು ಬ್ರದರ್ ನೋಡಪ್ಪ, ನೀನ್ ಪ್ಲೀಸ್ ಎಲ್ಲ ಡೌಟು ಒಂದೇ ಸರಿ ಕೇಳ್ಬೇಡ. ಈಗೇನ್ ಬರ್ತೀಯಾ ಇಲ್ಲ ವಾಪಸ್ ಹೋಗೋಣ?
ವಾಪಸ್ ಅಂತ ಈ ಕಡೆ ಕೈ ತೋರಿಸ್ತಿದ್ಯಾ? ಈ ಕಡೆ ಅಲ್ವಾ?
ಸರಿ, ಈಗ ಬರ್ತೀಯಾ ಇಲ್ಲ ವಾಪಸ್ ಹೋಗೋಣ ಹೇಳು.
ಬರ್ತೀನಿ ಬರ್ತೀನಿ. ಆದ್ರೆ ವಿಷಯ ಕೇಳೋದು ನೀನೇ ತಾನೆ.
ಓ ಹೌದಪ್ಪ, ದೇವ್ರಾಣೆ ನಾನೇ ನಿನ್ ತಮ್ಮ ಕೇಳೋದು, ಆಯ್ತಾ? ಪಾಪ.